ಅಧಿವೇಶನ ಅಂದಾಕ್ಷಣ ಹೆದರಿ ಓಡ್ತಾರ ಪ್ರಧಾನಿ ಮೋದಿಯವರು? ಅಧಿವೇಶನ ಅಂದರೆ ಮೋದಿಯವರಿಗೆ ಇಷ್ಟ್ಯಾಕೆ ಭಯ? ಪತ್ರಿಕಾಗೋಷ್ಠಿಗೆ ಹೆದರೋ ಹಾಗೆ ಅಧಿವೇಶನಕ್ಕೂ ಕೂಡ ಮೋದಿಯವರು ಹೆದರ್ತಾ ಇದ್ದಾರಾ? ನಮಸ್ಕಾರ. ಜುಲೈ ಇಪ್ಪತ್ತೊಂದರಿಂದ ಸಂಸತ್ತಿನ ಮುಂಗಾರು ಅಧಿವೇಶನ ಆರಂಭ ಆಗಿದೆ. ಒಟ್ಟು ಇಪ್ಪತ್ತೊಂದು ದಿನಗಳ ಕಾಲ ಈ ಅಧಿವೇಶನದ ಆರಂಭಕ್ಕೂ ಮುನ್ನ ಶಿಷ್ಟಾಚಾರದಂತೆ ಸರ್ವಪಕ್ಷಗಳ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯ ಬಳಿಕ ಕೇಂದ್ರ ಸಚಿವ ಕಿರಣ್ ರಿಜಿಜು ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ವಿಪಕ್ಷಗಳಿಗೆ ಸಹಕಾರವನ್ನು ನೀಡೋದಕ್ಕೆ ಕೋರಲಾಗಿದೆ. ಸರ್ಕಾರ ಯಾವುದೇ ಚರ್ಚೆಯಿಂದ ಹಿಂದೆ ಸರಿಯೋದಿಲ್ಲ, ಎಲ್ಲ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಅಧಿವೇಶನ ಆರಂಭ ಆಗೋದಕ್ಕೂ ಮುನ್ನ ಪತ್ರಕರ್ತರಿಂದ ಅಂತರ ಕಾಯ್ದುಕೊಳ್ಳೋ ಪ್ರಧಾನಿ ನರೇಂದ್ರ ಮೋದಿಯವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಮಾತಾಡುವಾಗಲೂ ಕೂಡ ಮೋದಿಯವರು ತಮ್ಮದೇ ಈ ಹಿಂದಿನ ಐದಾರು ನಿಮಿಷಗಳ ದಾಖಲೆಯನ್ನು ಮುರಿದು ಹದಿನೆಂಟು ನಿಮಿಷ ಮಾತಾಡಿದ್ದಾರೆ. ಆದರೆ ಅದೆಲ್ಲವೂ ಕೂಡ ಏಕಮುಖ, ಅಂದರೆ ಪತ್ರಕರ್ತರು ಪ್ರಶ್ನೆಯನ್ನ ಕೇಳುವಂತಿಲ್ಲ, ಪ್ರಧಾನಿಗಳು ಸಹಜವಾಗಿಯೇ ಉತ್ತರವನ್ನ ನೀಡುವಂತಿಲ್ಲ. ಕಳೆದೊಂದು ದಶಕದಲ್ಲಿ ದೇಶ ಶಾಂತಿ ಮತ್ತು ಪ್ರಗತಿಯನ್ನ ಸಾಧಿಸಿದೆ. ಈ ಮುಂಗಾರು ಅಧಿವೇಶನ ಗೆಲುವನ್ನ ಸಂಭ್ರಮಿಸೋ ಅಧಿವೇಶನದಂತೆ ಭಾಸ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಭಾರತದ ಧ್ವಜ ಹಾರಿದೆ. ಆಪರೇಷನ್ ಸಿಂಧೂರ ದೇಶದ ಸೈನ್ಯದ ಬಲವನ್ನ ಜಗತ್ತಿಗೆ ತೋರಿಸಿದೆ. ದೇಶದ ಅನೇಕ ಭಾಗಗಳು ನಕ್ಸಲ್ ಮುಕ್ತವಾಗಿದೆ ಅಂತ ಹೇಳಿ ಹೋಗಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಕೇಂದ್ರ ಸಚಿವ ಕಿರಣ್ ರಿಜಿಜು ಶಿಷ್ಟಾಚಾರದಂತೆ ಸರ್ವಪಕ್ಷಗಳ ಸಭೆಯನ್ನು ಕರೆದು ಚರ್ಚೆಯನ್ನು ಮಾಡೋದಕ್ಕೆ ಸಿದ್ಧ ಅಂತ ಹೇಳಿರೋದು ಮತ್ತು ಪ್ರಧಾನಿ ಮೋದಿಯವರು ಈ ಅಧಿವೇಶನ ಗೆಲುವನ್ನ ಸಂಭ್ರಮಿಸೋ ಅಧಿವೇಶನ ಅಂತ ಹೇಳಿರೋದು ಮಾಧ್ಯಮಗಳಲ್ಲಿ ಸುದ್ದಿಯಾಗಿದೆ. ಈ ಸುದ್ದಿಯನ್ನ ಓದಿದ ಅಥವಾ ನೋಡಿದ ದೇಶದ ಜನರಲ್ಲಿ ಕೇಂದ್ರ ಸರ್ಕಾರದ ನಡೆಯ ಬಗ್ಗೆ ಸಾಸಿವೆ ಕಾಳಿನಷ್ಟು ಕೂಡ ಲೋಪ ಕಂಡುಬರೋದಿಲ್ಲ. ಆದರೆ ವಿಷಯ ಇಷ್ಟು ಸರಳ, ಸ್ಪಷ್ಟ ಇಲ್ಲ. ಅದಕ್ಕೆ ಸಾಕ್ಷಿಯಾಗಿ ಕಳೆದ ಹನ್ನೊಂದು ವರ್ಷಗಳ ಸಂಸತ್ ಅಧಿವೇಶನಗಳತ್ತ ನಾವು ಏನಾದರೂ ಗಮನ ಹರಿಸಿದ್ರೆ ಎಲ್ಲವೂ ಕೂಡ ಸ್ಪಷ್ಟ ಆಗುತ್ತೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಅಧಿವೇಶನ ನಡೆದ ದಿನಗಳನ್ನು, ಅಧಿವೇಶನಗಳಲ್ಲಿ ಪ್ರಧಾನಿಗಳ ಹಾಜರಿಯನ್ನ, ವಿಪಕ್ಷಗಳ ಪ್ರಶ್ನೆಗಳಿಗೆ ಪ್ರಧಾನಿಗಳು ಸಂಯಮದಿಂದ ಉತ್ತರ ನೀಡಿರೋದನ್ನ, ಯಾವುದಾದ್ರೂ ವಿಷಯ ಕುರಿತು ಸುದೀರ್ಘವಾಗಿ ಪ್ರಧಾನಿಗಳು ಮಾತಾಡಿರೋದನ್ನ ದೇಶ ಕಂಡಿದೆಯಾ ಅನ್ನೋ ಪ್ರಶ್ನೆ ಎದುರಾಗತ್ತೆ. ಪ್ರಧಾನಿ ಮೋದಿಯವರಿಗೆ ಪ್ರಶ್ನೆಗಳಂದ್ರೆ ಆಗೋದಿಲ್ಲ. ಅಂತಹ ಸಂದರ್ಭ ಏನಾದರೂ ಸೃಷ್ಟಿಯಾದರೆ ಅವ್ರು ಅಲ್ಲಿರೋದಿಲ್ಲ. ಉದಾಹರಣೆಗೆ ಪಹಲ್ಗಾಮ್ ಉಗ್ರರ ದಾಳಿಯನ್ನ ಗಮನಿಸಬಹುದು. ದಾಳಿಯಲ್ಲಿ ಭದ್ರತಾ ವೈಫಲ್ಯ, ಗುಪ್ತಚರ ಇಲಾಖೆಯ ನಿಷ್ಕ್ರಿಯತೆ ಎದ್ದು ಕಾಣ್ತಾ ಇತ್ತು. ಆ ಬಗ್ಗೆ ಪ್ರತಿಪಕ್ಷಗಳು ಪ್ರಶ್ನೆಯನ್ನ ಎತ್ತಿದ್ವು. ಉತ್ತರವನ್ನ ನೀಡಬೇಕಾದ ಪ್ರಧಾನಿಗಳು ಎರಡು ಬಾರಿ ಸರ್ವಪಕ್ಷ ಸಭೆ ನಡೆದ್ರೂ ಒಮ್ಮೆಯೂ ಕೂಡ ಹಾಜರಾಗಲಿಲ್ಲ. ಆದರೆ ನಾವು ಚರ್ಚೆಗೆ ಸಿದ್ಧರಿದ್ದೇವೆ ಅನ್ನೋ ಹೇಳಿಕೆ ಮಾತ್ರ ಬರುತ್ತೆ. ಮಡಿಲ ಮಾಧ್ಯಮಗಳಿಂದ ಅದು ದೇಶದಾದ್ಯಂತ ಸುದ್ದಿ ಆಗುತ್ತೆ. ಆದರೂ ಪ್ರತಿಪಕ್ಷಗಳು ಅಧಿವೇಶನ ಅಂತ ಅಂದಾಕ್ಷಣ ಸಿದ್ಧ ಆಗುತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ಪಹಲ್ಗಾಮ್ ಉಗ್ರರ ದಾಳಿಯಿಂದ ಹಿಡಿದು ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆಯವರೆಗೂ ಹತ್ತು ಹಲವು ವಿಷಯಗಳನ್ನು ಇಟ್ಕೊಂಡು ಸಿದ್ಧ ಆಗಿದೆ. ಅದಕ್ಕಿಂತಲೂ ಹೆಚ್ಚಾಗಿ ವಿಷಯಗಳ ಗಂಭೀರತೆ ಮತ್ತು ಅಧಿವೇಶನದ ಅಗತ್ಯತೆ ಅರಿತ ಪ್ರತಿಪಕ್ಷಗಳು ಇದೀಗ ಒಗ್ಗಟ್ಟಾಗಿದ್ದಾವೆ. ಮೌಲ್ಯಯುತ ಪ್ರಶ್ನೆಗಳ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯೋ ಉದ್ದೇಶವನ್ನು ಹೊಂದಿದೆ. ಅವುಗಳ ನಡವಳಿಕೆಯಿಂದ ಅದು ಸ್ಪಷ್ಟ ಆಗ್ತಾ ಇದೆ. ಆದರೆ ಮುಂಗಾರು ಅಧಿವೇಶನ ಆರಂಭ ಆದ ದಿನಾನೇ ಆಳುವ ಸರ್ಕಾರ ತನ್ನ ವರಸೆಯನ್ನ ತೆಗೆದಿದೆ. ಎಂದಿನಂತೆ ಪ್ರಧಾನಿ ಮೋದಿಯವರು ಹೆಚ್ಚೆಂದ್ರೆ ಹತ್ತು ನಿಮಿಷ ಕೂತು ನಿರ್ಗಮಿಸಿದರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಬಿಜೆಪಿಯ ಬಾಲಕರು ಬಾಯಿಯನ್ನ ಬಡಿದುಕೊಂಡು ಸದನದೊಳಗೆ ಗದ್ದಲವನ್ನ ಎಬ್ಬಿಸಿದ್ದಾರೆ. ಸ್ಪೀಕರ್ಗೆ ಅಷ್ಟು ಸಾಕಾಗಿದೆ, ಸದನವನ್ನ ಮುಂದೂಡಿದ್ದಾರೆ. ದೇಶದ ಜನತೆಗೆ ಇದೇನು ಹೊಸತಲ್ಲ. ಕಳೆದ ಹನ್ನೊಂದು ವರ್ಷಗಳಿಂದ ಆಡಳಿತ ಪಕ್ಷ ಒಂದೇ ಒಂದು ಅಧಿವೇಶನವನ್ನ ಸುಸೂತ್ರವಾಗಿ ನಡೆಸಲಿಲ್ಲ, ಸಮರ್ಪಕ ಉತ್ತರವನ್ನ ನೀಡಲಿಲ್ಲ, ಜವಾಬ್ದಾರಿಯಿಂದ ನುಣುಚಿಕೊಳ್ಳೋದನ್ನು ಕೂಡ ನಿಲ್ಲಿಸಲಿಲ್ಲ. ದುರದೃಷ್ಟಕರ ಸಂಗತಿ ಅಂದರೆ ಪ್ರತಿ ಅಧಿವೇಶನದಲ್ಲಿ ಆಳು ಸರ್ಕಾರ ಇದನ್ನು ಮಾಡ್ತಾನೆ ಬಂದಿದೆ. ಪ್ರತಿಪಕ್ಷಗಳು ನೋಡ್ತಾನೆ ಇವೆ. ಕಲಾಪದ ಗಾಂಭೀರ್ಯತೆಯನ್ನು ಕಾಪಾಡಿಕೊಂಡು ಸಂಸದೀಯ ಮೌಲ್ಯಗಳ ಪಾಲನೆಯನ್ನು ಮಾಡೋದು ಎಲ್ಲ ಪಕ್ಷಗಳ ಜವಾಬ್ದಾರಿ ಅನ್ನೋದನ್ನು ಎಲ್ಲರೂ ಕೂಡ ಮರ್ತಿದ್ದಾರೆ. ಆಡಳಿತ ಮತ್ತು ವಿಪಕ್ಷ ಯಾರೇ ಆದರೂ ಪ್ರಜಾಸತ್ತಾತ್ಮಕವಾದ ಅತ್ಯುನ್ನತ ಮಟ್ಟದ ವಾಗ್ವಾದಕ್ಕೆ, ಹೇಳಿಕೆಗಳನ್ನು ದಾಖಲಿಸುವುದಕ್ಕೆ, ನಿಲುವುಗಳನ್ನು ವ್ಯಕ್ತಪಡಿಸೋದಕ್ಕೆ, ನೀತಿಗಳ ಪರಿಶೀಲನೆಗೆ, ನಿರ್ದಿಷ್ಟ ವಿಚಾರಗಳ ಟೀಕೆಗೆ ಇರೋ ವೇದಿಕೆ ಸದನ ಅನ್ನೋದನ್ನು ಮೊದಲು ಅರಿಬೇಕಾಗಿದೆ. ಯಾವುದೇ ವಿಷಯದ ಬಗ್ಗೆ ರಚನಾತ್ಮಕ ಮತ್ತು ಗುಣಾತ್ಮಕ ಚರ್ಚೆ ನಡೆಸಿದ್ರೆ ಪರಿಹಾರದ ದಾರಿ ಸಿಕ್ಕೇ ಸಿಗುತ್ತೆ. ಆಡಳಿತದ ಪಕ್ಷದ ಹಠಮಾರಿ ಧೋರಣೆಯನ್ನು ತಡೆಯದೆ ಪ್ರತಿಪಕ್ಷಗಳ ಮಾತನ್ನು ಸಂಯಮದಿಂದ ಆಲಿಸಬೇಕು ಮತ್ತು ಟೀಕೆ, ನ್ಯೂನತೆಗಳನ್ನು ರಚನಾತ್ಮಕವಾಗಿ ಸ್ವೀಕರಿಸಿ ಸುಧಾರಣೆಗಳನ್ನು ಕಂಡುಕೊಳ್ಬೇಕು. ಇಲ್ಲಿ ಸಮಸ್ಯೆ ಇರೋದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳದಲ್ಲ, ಖುದ್ದು ಪ್ರಧಾನಿ ನರೇಂದ್ರ ಮೋದಿಯವರದು. ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ಎಂದೂ ಕೂಡ ಪತ್ರಿಕಾಗೋಷ್ಠಿಯನ್ನು ಕರೀಲಿಲ್ಲ, ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಿಲ್ಲ. ಹಾಗೆಯೇ ಅಧಿವೇಶನದಲ್ಲಿ ಖುದ್ದು ಹಾಜರಿದ್ದು ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಕಿವಿಯಾದವರು ಕೂಡ ಅಲ್ಲ. ಅವರ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರವನ್ನು ನೀಡಿ ಉತ್ತಮ ಸಂಸದೀಯ ನಡವಳಿಕೆಗೆ ಪಾತ್ರರಾದವರು ಕೂಡ ಅಲ್ಲ. ದುರದೃಷ್ಟಕರ ಸಂಗತಿ ಅಂದರೆ ಮಹತ್ವದ ಮುಂಗಾರು ಅಧಿವೇಶನದ ಅವಧಿ ಮುಂಚಿತವಾಗಿಯೇ ನಿಗದಿಯಾಗಿರುತ್ತೆ. ಅದು ಪ್ರಧಾನಿಯವರ ಗಮನಕ್ಕೂ ಕೂಡ ಬಂದಿರುತ್ತೆ. ಗೊತ್ತಿದ್ದು ಕೂಡ ಮೋದಿಯವರು ಜುಲೈ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರರವರೆಗೆ ಯುನೈಟೆಡ್ ಕಿಂಗ್ಡಮ್ ಮತ್ತು ಮಾಲ್ಡೀವ್ಸ್ ಭೇಟಿಗೆ ಮುಂದಾಗಿದ್ದಾರೆ. ವಿದೇಶಿ ಪ್ರವಾಸದ ನೆಪದಲ್ಲಿ ಮುಂಗಾರು ಅಧಿವೇಶನವನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ. ಪ್ರತಿಪಕ್ಷಗಳ ಪ್ರಶ್ನೆಗಳ ಮುಜುಗರದಿಂದ ಪಾರಾಗೋದಕ್ಕೆ ಪಲಾಯನಗೈತಾ ಇದ್ದಾರೆ. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಬಗೆಯೋ ದ್ರೋಹ ಅಲ್ವಾ?